ನೋಡ್ರಿ ಹ್ಯಾಂಗ ಆಗ್ಯದ ಎಲ್ಲ, ಪೂರಾ ತುಫಾನ್ ಹೊಂಟದ್ರಿ. ನಮ್ ಮ್ಯಾಲ್ ಬಂದಿವಿ ನೋಡ್ರಿ, ಮ್ಯಾಲಿನ ಫ್ಲೋರ್ದಾಗ. ಅಲ್ಲಿ ಬಿ ಸಣ್ಣದ ಗಿಡ ಬಿದ್ದದ
ಯಾಕಡೆ? ಹಾ,
ನೋಡ್ರಿ. ಹ್ಯಾಂಗ ಅದು ಗಿಡ ನೋಡ್ರಿ ಜರ
ಏಕ್ ಮಳೆ ನಿಂತದ ನಿಂತದ ಮಳೆ.
ನೋಡ್ರಿ. ಏ ಹೋ ಹೋ
ನೋಡಿದ್ರೆ ನೋಡ್ರಿ ಮಸ್ತ್ ಮಳೆ ಹೊಂಟದ ಇಲ್ಲಿ. ಈಗ ಬಿಸಿ ಬಿಸಿ ಚಾಯ್ ಮಾಡ್ಲಕತ್ತೀವಿ ನೋಡ್ರಿ ಫ್ರೆಂಡ್ಸ್ ನಾವು. ಈಗ ನಮ್ಮಲ್ಲಿ ಒಂದು ಗಾದಿ ಮಾತಿಲ್ರಿ, ಆಯಿಗೊಂದು ಚಿಂತೆ ಅಂದ್ರೆ ಮೊಮ್ಮಳಿಗೊಂದು ಚಿಂತೆ ಅಂತ. ನನಗೊಂದು ಚಿಂತೆ ಆದ್ರೆ ಚಿಕ್ಕು ಮಿಕ್ಕು ಅವ್ರ ಪಪ್ಪಗೊಂದು ಚಿಂತೆ ಆಗ್ಬಿಟ್ಟದ. ಈಗ ಕೆಲಸ ಯಾರು ಮಾಡ್ಬೇಕನ್ನೋದ್ರಿ. ಎಲ್ಲರಿಗೂ ನಮಸ್ಕಾರ, welcome to Ambika Santosh kutumba vlogs. ಬರ್ರಿ ಇದು ಬ್ಲಾಗ್ನಾಗ ಏನಾಗ್ತದೆ ಏನು ಏನು ಸುದ್ದಿ ಅಂತ ಕೇಸಿಲ್ಲ ನೋಡಮ್ರಿ. ನಾನಂತೂ ಫುಲ್ ಡೇ ರೆಸ್ಟ್ ಮಾಡ ನೋಡ್ರಿ, ಎಲ್ಲರೂ ಬರೋ ಮಕ್ಕೋದೇ ಆಯಿತು, ಉಣೋದು ತಿನ್ನೋದು ಇದೇ ಐತೆ ನೋಡ್ರಿ ಚಂತನ. ಬಟ್ ನಾ ಯಾವುದು ಬ್ಲಾಗೇ ಮಾಡಿದ್ದಿಲ್ಲ, ಹೋಗಲಾಗಪ್ಪ ಎಲ್ಲಿ ಮಾಡಲಿ ಅಂತ. ಬಟ್ ಈಗ ಈವ್ನಿಂಗ್ ಹಿಡಿದು ಬ್ಲಾಗ್ ಮಾಡ್ತೀನಿ. ಹೊರಗೆ ಮಾತ್ರ ಸಖತ್ತಾಗಿ ಮಳೆ ಹೊಂಟದ, ಬಿಸಿ ಬಿಸಿ ಚಾ ಮಾಡ್ಲಕತ್ತೀನಿ ರೀ. ಎಲ್ಲರೂ ಚಾ ಕುಡ್ದು ಎಲ್ಲ ಮಾಡ್ಕಿಸೆ ಮಾರ್ಕೆಟಿಗೆ ಹೋಗ್ಬೇಕಂತ ಅಲ್ಲತ್ತೀವಿ ರೀ. ಏನೇನು ಆಗ್ತದ ಏನು ಏನು ಸುದ್ದಿ ಅದು ರೀ ನನಗೆ ಗೊತ್ತಿಲ್ಲ. ಬಟ್ ಇವರಿಬ್ರು ಮಾತ್ರ ನೋಡ್ರಿ ಖರೆ ಖರೆ ಹೇಳ್ತೇನೆ ರೀ, ಇಷ್ಟು ಜಗಳ ಆಡ್ತಾರೆ, ಇಷ್ಟು ಜಗಳ ಆಡ್ತಾರೆ, ಇಷ್ಟು ಜಗಳ ಆಡ್ತಾರೆ ರೀ, ಕೇಳೇಬ್ಯಾಡ್ದ್ರಿ, ಅಷ್ಟು ಜಗಳ ಆಡ್ತಾರೆ.
ಅಣ್ಣ ಜ್ವರ ಬಂದದ, ಅಣ್ಣ ಜ್ವರ ಬಂದದ, ಅಣ್ಣ ಜ್ವರ ಬಂದದ.
ಒಟ್ಟಲ್ಲ ಉಲ್ಟ ಕೈ ನಿಂತ ಏನಿಲ್ಲ.
ಮಳಿ ಭಾಳ ಹೊಂಟದ ನೋಡ್ರಿ. ಅಪ್ಪೋ ಹ್ಯಾಂಗದ ನೋಡ್ರಿ ಮಳಿ. ಯಪ್ಪೋ ಯಪ್ಪೋ ತಾನೇ ಬಂದ್ ನಿಂದರಿ ನೋಡ್ರಿ. ಇದಕ್ ನಾ ಖುಲ್ಲಾ ಬಿಟ್ಟಿನಿ ಇಲ್ಲಿ ನೋಡ್ರಿ, ತಾನೇ ಬಂದ್ ಆಲತ್ತದ ನೋಡ್ರಿ. ಆಯ್ತ್ ನೋಡ್ರಿ, ತಾನೇ ಬಂದಿದ್ದು ಕೊಂಡಿನ ಆಗ್ಬಿಡ ನೋಡ್ರಿ. ಖಡ್ ಖಡ್ ಸೌಂಡ್ ಹೆಂಗ ನೋಡ್ರಿ. ಇಲ್ಲಿ ಮಳಿ ಹೆಂಗ್ ಹೊಂಟದ. ಎರಡೇ ನಿಮಿಷ ಆಗ ನೋಡ್ರಿ ಮಳಿ ಬಂದ್ಕೆ ನೀರ್ ಹೆಂಗ್ ತುಂಬ ನೋಡ್ರಿ ಅಲ್ಲಿ. ಎರಡೇ ನಿಮಿಷ, ಜಾಸ್ತಿ ಬಿ ಇಲ್ಲ, ಎರಡೇ ನಿಮಿಷ ಮಳಿ ಹೆಂಗ್ ಬರ್ಲತ್ತದ ನೋಡ್ರಿ. ಎಲ್ಲಾ ಕಡೆಗೆ ಹಸಿ ಹಸಿ ಆಗ್ಯಾವ. ಅಪ್ಪೋ ಗಿಡಗಳು ನೋಡ್ರಿ ಹ್ಯಾಂಗ್. ಓಯ್ वो सीधे थे ना, टेढ़ा हो गया है ना, ವಂಕ आ गया वाला वो।
ಹಾ, ಅದು ಪೆರ ಅದಕ್ಕೆ ಸೌಂಡ್ ಬಂದದ ರಿಂಗ್ ಟಂಗ್ ಅದ ಅದಕ್ಕೆ ಸೌಂಡ್ ಬಂದಿತ್ತು ಬಂದಿತ್ತು.
अच्छा ಅಪ್ಪೋ ಯಪ್ಪೋ ಅದು ಬಿ ಬಿತ್ತು ನೋಡ್ರಿ.
ಅಯ್ಯಪ್ಪ, ಬೀಳುತ್ತೆ.
ಗೇಟ್ ಹೆಂಗ್ ಬಿತ್ತು ನೋಡ್ರಿ ಅದು.
ಇಲ್ಲಿ ಬಾ, ಈ ಕಡೆ ಬಾ, ಈ ಕಡೆ ಈ ಕಡೆ ಈ ಕಡೆ ಬಾ.
ಇಲ್ಲಿ ಬಿ ಹಸಿ ಆಗ್ಯದ ನೋಡ್ರಿ ಎಲ್ಲ.
ಅಯ್ಯಪ್ಪ, ಗಿಡನೇ ಬೀಳುತ್ತೆ.
ಹಾ ಹಾ ಬಿದ್ದದ್ ತೋರ್ಸಿನ ಅಲ್ಲಿನ. ಇಲ್ಲಿ ನೋಡ್ರಿ ನೀರ್ ಹೆಂಗ್ ತುಂಬ್ಲತ್ತವ, ಹ್ಯಾಂಗ್ ಹೊಂಟವ ನೋಡ್ರಿ ಅಲ್ಲಿ. ಅಲ್ಲಿ ನೋಡ್ರಿ ನೀರ್ ಹೊಂಟವ, ಇಲ್ಲಿಂದ ಬಿ ಹೊಂಟದ್ ನೋಡ್ರಿ. ಯಪ್ಪೋ ಯಪ್ಪೋ, ಅಲ್ಲಿ ನೋಡ್ರಿ, ತುಫಾನ್ ಹೊಂಟದ. ತುಫಾನ್ ಅದಲ್ಲ ಇದು?
ಯಾವುದು?
ಇದೇ ತುಫಾನ್ ಅದ, ತುಫಾನ್.
ಇದಾ? ಹಾ, ತುಫಾನ್ ಅದ.
ಮ್ಯಾಲ ಹೋಗಿ ತೋರ್ಸಮಿ.
ಬರ್ರಿ ಈಗ ಬಿಸಿ ಬಿಸಿ ಚಾ ರೆಡಿ ಆಗ್ಯದ ನೋಡ್ರಿ. ಬರ್ರಿ ಈಗ ಚಾ ಕುಡಿಯಮ್ರಿ. ಈಗ ಮಸ್ತ್ ಅನ್ನದ. ಈಗ ಚಾ ರೆಡಿ ಆಗ್ಯದ. ಇಲ್ಲಿ ನೋಡ್ರಿ ಜಗಳ ಆಡೋದು ನೋಡ್ರಿ ಈಗ.
ನೋಡ್ರಿ, ಮಾರ್ಕೆಟ್ ಹೊಂಟಿವಿ. ಏನೋ ಮೀನಾ ತಿಂತಾಳಂತಿಕ್ಕಿ ಆಸೆ ಆಗ್ಯದತ್ತ. ನಡಿಯಪ್ಪ ಅಂತ ತಿನ್ಸ್ಕೊಂಬರ್ಲಕ್ಕೆ ಹೊಂಟಿವಿ.
ತಿನ್ಸ್ಕೊಂಡ್ ಬರ್ಲಿಕ್ಕೆ ಹೊಟ್ಟಿದಿ.
ಮತ್ತ ತೊಗೊಂಬರ್ಲಕ್ಕೆ ಹೊಂಟಿವಿ.
ಹ್ಞೂ, ಮಾಡೋರು ಯಾರು?
ನೀನೇ ಮತ್ತಾರ.
ನಾ ಮಾಡಂಗಿಲ್ಲ ನೋಡ್, ನಾ ಮೊದಲೇ ಹೇಳ್ತೀನಿ ಸೀದಾ. ಈಗ ಮಾಡಂಗಿದ್ರೆ ಮಾಡು, ಇಲ್ಲಾಂದ್ರೆ ಬಿಡು. ಆಲ್ರೆಡಿ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಾನ್ರಿ ನಾ ಅನ್ಕೊಂಡಾಗ. ಸೊ ಈಗ ಹೋಗಿ ತೊಗೊಂಡ್ ಬರ್ಲಕ್ ಹೊಂಟೀವಿ ನೋಡ್ರಿ. ಮತ್ತೆ ಕುಕ್ಕರ್ ಢಕ್ಕಂತ ಹಾಕಸಲ ಕುಕ್ಕರ್ ತೊಗೊಂಡ್ ಹೊಲತ್ತೀವಿ ನೋಡ್ರಿ. ಕುಕ್ಕರ್ದು ರಬ್ಬಲ್ ಸಲುವಾಗಿ ಬಂದಿದ್ವಿ, ವಾಪಸ್ ಹೋಗಿದ್ವಿ ಢಕ್ಕನ್ ತಂದಿಲ್ಲ. ಈಗ ಅಲ್ಲಿ ಅಂಕಲ್ ಹಾಕೊಡ್ಲಕತ್ತಾರ ನೋಡ್ರಿ. ಇದು ಅವ್ರ ಶಾಪ, ಇದು ನಮ್ದು ರಬ್ಬಲ್ ನೋಡ್ರಿ. ಈ ರಬ್ಬಲ್ ಸ್ವಲ್ಪ ಇದು ಆಗ್ಯದ, ಅಲ್ಲೇ ಊರಾಗ ಚೇಂಜ್ ಮಾಡ್ಬೇಕಂದ್ರೆ ಟೈಮೇ ಸಿಗ್ಲಿಲ್ಲ ನನಗೆ. ಈಗ ತೊಗೊಂಡ್ ಹೊಂಟಾರ ಅಂಕಲ್ ಹಾಕೊಂಡು. ಮೀನಾ ನೋಡಕತ್ತಾನ ಸಾಬ. ಮೀನಾ ತಗೊಳಕ್ ಬಂದೀವಿ ನೋಡ್ರಿ ನಾವ್ ಇಲ್ಲಿಗ.
ನೋಡ್ರಿ, ಮೆಕ್ಕೆತೆನಿ ತೊಳತ್ತ ಬೇಕಂದ್ರಂತ ಪಾರ್ಗಳು.
ನನ್ನ ಕೈದು ಇಲ್ಲಿ ಏನೋ ದೇಸಿ ದವಾಯಿ ಕೊಡ್ತಾರಂತ ಇವ್ರಿಗೂ ಮಾಡ್ಲಕತ್ತಾರ, ಅದಕ್ಕೆ ನಾನು ಮಾಡಿಸ್ಕೊಲತ್ತೀನಿ. ಕೈ ಮುರಿದವ್ರು ಮೊದಲು ಬಂದಾರ ಇಲ್ಲಿಗ. ಚಿಕ್ಕಣ್ಣ ಹೊಡೆದಿದ್ ತಪ್ಪಿಗೆ ನೋಡ್ರಿ ಇದು.
ನೋಡ್ರಿ, ಮನಿ ನಡೆದೀವಿ. ಏನೋ ಕೈಗೆ ಪಟ್ಟಿ ಮಾಡ್ಕೊಂಡ್ ಬಂದಾಳ ಆಯುರ್ವೇದಿಕ.
ಖರೇನು ನೋಡಮ್ರಿ, ಯಾಕಂದ್ರ ಭಾಳ ಬೆನೆಲ್ಲತ್ತ.
ನೋಡಮ್.
ಡಾಕ್ಟ್ರಿಗೆ ತೋರ್ಸಿವಿ, ಎಲ್ಲ ತೋರ್ಸಿವ್ರಿ. ಮತ್ ಏನ್ ಮಾಡಮ್, ಸುಮ್ ಮಾಡಿಸ್ಕೊಂಡ್ ಬಂದೇವ್ ನೋಡ್ರಿ ಈಗ. ನಾವು ನೋಡ್ರಿ ಈಗ ಮನಿಗ್ ಬಂದೀವಿ.
ನೀವೇನ್ ಮಾಡ್ಲಕ್ ಹೋಗಿರಿ? ಏನ್ ಮಾಡ್ಸಿದ್ರಿ? ಪ್ಲಾಸ್ಟರ್ ಯಾಕೆ ಮಾಡ್ಸಿದ್ರಿ? ಹಾ.
Good job.
ನೀ ಬಿಡು.
अरे ऐसे नहीं करने का, ऐसे करने का है.
ಏ ಮೆಂಟಲ. ಇಲ್ಲಿ ನೋಡ್ರಿ ಈಗ ಹೆಂಗ ಅನ್ಸ್ತದ ನಿಮಗ್ ಚಿಕ್ಕಿ ಹೊಡೆದಿದ್ದಕ್ ನೋಡ್ರಿ.
ಗುಡ್ ಯೇ ಅದ್ರ ಕೆಲಸ ನಮಗ್ ಮಾಡ್ಬೇಕಾಗ್ತದ. ಇದು ಭಾಳ ತಪ್ಪದ.
ನಿಮ್ಮಪ್ಪ ಅಲ್ಲೇ ಅಲ್ಲಿ ನಿಮ್ಮ ಅಪ್ಪ ಅಲ್ಲೇ ಟೆನ್ಷನ್ ಅಲ್ಲತ್ತದ, ಯಪ್ಪೋ ನಾ ಏನ್ ಮಾಡ್ಲಿ ಅಪ್ಪೋ ಅಂತ.
ಸರಿ ಸರಿ, ಈಗ ರೊಟ್ಟಿ ಉಣ್ಬೇಕು, ಹಂಗ ಹಂಗ ಉಣ್ಬೇಕಂತ.
ಏನ್ ಸಂತೋಷ, ಏನಂದಿ?
ಸರಿಯಪ್ಪ.
ಅಂದ್ರೆ ನಾ ಕೆಲ್ಸದಾಗಿದ್ದೀನಿ ನಿಮ್ಮ ಮನ್ಯಾಗಿಲ್ಲಿ.
ಚಿಕಿತ್ಸೆ ತಲೆ ತುಮ್ಕ.
ಆಗ ನಿಮ್ಮ ಪಪ್ಪ ತಲೆನೇ ಬ್ಯಾನಿ ಶುರು ಐತೆ ಆಟೋದಾಗ ಕೂತ್ರಪ್ಲೆ ನೋಡ್ರಿ ಈಗ.
ಯಾ ಬಿ और ನೋ ಬಿ.
ಎರಡು ದಿನ ಕೈ ನೀರ ಕೈ ಹಾಕ್ಬೇಡ ಸಂತೋಷ್ ಫುಲ್ ಈಗ ಫುಲ್ ಟೆನ್ಷನ್ದಾಗ. ಆ ಏನ
ಹಾಂ.
ಇವ್ರು ಮೂರು ಮಂದಿದ್ ಎಷ್ಟು ಡಿಸ್ಕಷನ್ ನಡ್ದದ ಗೊತ್ತದ ರೀ. ಯಪ್ಪೋ ಛೇ ಛೇ ಛೇ, ಹೆಂಗದ? ಆ ಸಂತೋಷ್ ವಾಪಸ್ ಬಂದು ಮತ್ತೆ ಯಾಕೆ ಮಕ್ಕೊಂಡಿ
ಚಂದಿಲ್ಲ.
ಅಕ್ಕ, ನಾನು ತಲೆ ಸುಗತ್ತೆ ಇಲ್ಲ ಗಿಡತನ ನಾವು ಆನೆ
ಸಂತೋಷ್?
ಹೌದಿಲ್ಲ? ಕೈಗೆ ಏನು ಪಟ್ಟಿ ಹಾಕಿಸ್ಕೊಂಬಂದಿ ನೀನ? ಆಗರ್ಸ ದವಾಖಾನೆಗೆ ಅಡ್ಮಿಟ್ ಆದಾರ ಇವ್ರ ಪರಿಸ್ಥಿತಿ ಏನಾತಿತ್ತು ಇವ್ರದ್ದು. ಕಾಲ್ ತೆಳಗ್
ನಾವೇ ಹೊರಗಿಂದ
ಪಾರ್ಟಿ
ಮಾಡಲ್ಲಗತ್ತ ಫಸ್ಟ್.
ಹೊರಗೆ ಹೊರಗಿಂದ ಅವ್ರ ಪೀಸ
ಆತಿತ್ಲ ಪಾಪ,
ಓಯ್ ಸಂತೋಷ್, ಪೈಲೆ ಕಾಲ್ ತೆಳಗ್ ಮಾಡ ನೆಟ್ಟಗ್.
ತಿಂತಿದ್ವಿ.
ಪಾರ್ಟಿ ಆತಿತ್ಲ ಪಾಪ ಇವತ್.
ಹಾಂ,
ಹ್ಮ್
ಫಿಶ್ ಪಾರ್ಟಿ.
ಮೂರು ಜನ ನಾ ಏನು ಮಾಡ್ಲಿ, ನೀ ಏನು ಮಾಡ್ಲಿ, ನಾ ಏನು ಮಾಡ್ಲಿ, ನೀ ಏನು ಮಾಡ್ಲಿ ಮಾಡ್ಲಕತ್ತಾರ.
ನಾ ಕೆಲಸ ಮಾಡ್ತೀನಿ.
ಅವ್ರ ಪಪ್ಪಲತ್ತಾನ ನೀ ಕಸ ಗುಡಿಸ್ಕೊ, ನೀ ಒಂದೆರಡು ಪ್ಲೇಟ್ ಅವ ನೀ ತಗೋ, ನಾ ಪಲ್ಯ ಮಾಡ್ತೀನಿ ಅನ್ನ ಮಾಡ್ತೀನಿ ಅಂತ ಅವ್ರ ಪಪ್ಪಲತ್ತಾರ.
I don't like ಖಾಂಡ್ಯ ಥಳದು.
ಅವ ಅಂತಾನ ನಾವಲ್ಲ ಅಂತ, ಅವ ಅಂತಾನ, ಇವ ಅಂತಾನ.
ನಾ ಬಾಂಡೆ ತಿಕ್ತೀನಿ.
ಕಸ ಉಡ್ಸಿಲ್ಲ.
ಹೌದು,
ಉಡ್ಸಿಲ್ಲ, ಈಗ ಯಾರು ಉಡ್ಸ್ಬೇಡ್ರಿ.
ಅದಕ್ಕೀಗ ಅವ್ರ ಪಪ್ಪ ಏನಂತ, ಅಂಬಿಕಾ ಒಂದ್ ಕೈಲಿ ನೀ ಪಲ್ಯ ಮಾಡಂಬಿಕಾ,
ಹ್ಮ್
ಮಮ್ಮಿ ಪಾಪ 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 ನಾ ಬಾಂಡೆ ತಿಕ್ತೀನಿ.
ನಾ ಭಾಂಡೆ ತೊಳ್ಕೊತೀನಿ ಅಂಬಿಕಾ, ನೀ ನೀ ಇರ್ಲಿ ಬಿಡು ಅಣ್ಣ. ಅಣ್ಣ ನೀರು ತುಂಬಿರಿ
ನಾ ಅದನ್ನ ಇಡೀ ಮೋಟರ್ ನಾ ಮಾಡಿಲ್ಲ ಅಂದ್ರೆ ಅದ್ರ ಬಂದಿಲ್ಲ, ಟೈಮೇ ಗೊತ್ತಿದ್ದಿಲ್ಲ.
ಗೊತ್ತಿಲ್ಲ, ನಂಗೆ ಟೈಮೇ ಗೊತ್ತಿಲ್ಲ.
ಯಾವಾಗ
ಶ್ರೀ ವೆಂಕಟೇಶ ಗೋವಿಂದ.
ಬೆಟ್ಟ. ಈ ಬರೀ ಕೈ ಇದು ಆಗಿದ್ದಕ್ಕೆ ನಿಮ್ಗೆ ಇಟ್ಟ ಬ್ಯಾನಿ ಅಲ್ಲತ್ತದಾಗ ಸರ್. ನಾಳೆಗೆ ನಾ ಸತ್ತಂದ್ರೆ ಏನು ಮಾಡ್ತೀರಿ?
ಅವಾಗ
ನಿಮ್ಮ ಅಪ್ಪಗೆ ಬರೀ ಆಟೋದಾಗ ಕುಂತ ಹಿಡ್ದಿದ್ದಕ್ಕಲ್ಲ ನೋಡ, ಮಾರಿ ನೋಡ ಹೆಂಗಾಗದ, ಅಷ್ಟೊನಿಗೆ ತ್ರಾಸ ಅಲ್ಲಕತ್ತದ ಇನ್ನು ಅವನ.
वो जब होगा वो तब देखा जाएगा, है ना, है ना भाई?
पापा खेलने का टाइम हो गया, जाने दो ना, वो लोग मैच खेलते हैं।
ಈಗ ಹಿಂಗೆಲ್ಲ ವಿಚಾರ ಬೇಡ. ನಂತರ ನಿಂದಿದು ಏನ ಪ್ರಾಣಿ
पापा
ನನಗೆ ಕಿರಿಕಿರಿ ಹಚ್ಬೇಡ್ರಿ ನನಗೆ ಒಂದ್ಜರ ಮನ್ಯಾಗಿದ್ದಾಗ ಸೈಲೆಂಟ್
ಅದು ಯಾವಾಗ ಆಗ್ತದ ಅವಾಗ ಆಗಲ್ಲ,
ನಾ ಆಡ್ಲಕ್
ಇರೋದು ಕಲಿ.
ಇನ್ನ ಇಲ್ಲ.
ಹೋಗ್ತೀನಿ, ಆಡ್ಲಕ್ ಹೋಗ್ತೀನಿ.
ನಾನು ಕೆಲಸ ಮಾಡಿ.
पापा पापा सुबह से आपकी सारी बातें सुन रहे हो।
ಸಂತೋಷನ್ ಪರಿಸ್ಥಿತಿ ಹೆಂಗಾಗ್ಯದ ಗೊತ್ತದ ಫ್ರೆಂಡ್ಸ್? ಈಗ ಗಾರ್ಡನ್ ತೆಗೆದು ಇದ್ರಾಗ ಹೊಡ್ಕೊಂಡಿರೋದ್ರಿ. ಯಾವ ಒಬ್ಬ ಹೋಲತ್ತಿದ, ಏ ಇಲ್ಲ ನಾನು ಬರ್ತೀನಿ ಅಂದ್ರೆ ನನಗೂ ಜೊತೆ ತಿರ್ಗಾಡೋದತ್ತ. ತಿರ್ಗಾಡೋದ್ ನೆಪಕ್ಕೆ ಹೋಗಿ ಏನೇ ಸಂತೋಷ ಮಾರಿ ತೋರ್ಸಿ ಒಳೊಳಗೆ ನಗ್ಲತ್ತಾರ, ಒಳೊಳಗೆ ದುಃಖ ಪಡ್ಲತ್ತಾನ.
ಆದ್ರೆ ಬಿ ಏನ್ ಬಿ ಆಗಿಲ್ಲ, ಅದು ಸುಮ್ ಪಟ್ಟಿ ಹಾಕ್ಯಾರ, ಒಂದ್ ದವಾ ಹಾಕ್ಬಿಟ್ಟಾರ, ಏನೂ ಆಗಿಲ್ಲ.
ಆಯ್ತು
ಹ್ಮ್ ಅಲ್ಲಿ ನಿಮ್ಮ ಪಪ್ಪಗಳು ಏನು ಜೊಗ್ದ ನಮ್ಮ ಅಪ್ಪ ನನಗ ಟಣಕ್ ಅಂತ ಹಾರಿನ ಕೇಳಲ್ಲ ನಿಮ್ಮ ಪಪ್ಪಾಗ ಹಿಂಗ ಈ ಕಡೆ ಟಣಕ್ ಅಂತ ಹಾದ.
ಯಾಕಡೆ
ಸಂತೋಷ ಅಳು ಅಳ್ಳಕತ್ತಿದಾಗ ನಿನ್ ಕಣ್ಣಾಗ ನೀರು ಹೊಂಟ ಸಂತೋಷ.
ಹೌದಾ?
ಹ್ಮ್
ಸವಿ ಸವಿ ನೆನಪು ಸಾವಿರ ನೆನಪು
ಸಂತೋಷ ಹಾಡಗಳು ನೋಡಿ.
ಜಗವ.
ಸರಿಯಪ್ಪ.
ನೋಡಿ ಫ್ರೆಂಡ್ಸ, ಈಗ ಅನುಭವ ಆಗಕತ್ತದ್ರಿ. ನಮಗೆ ಎರಡು ಕೈ ಇದ್ರು ನಾವು ಎಷ್ಟು ನಾಟಕ ಮಾಡ್ತೀವಿ, ಒಬ್ಬೊಬ್ರಿಗೆ ಕೈನೇ ಇರಂಗಿಲ್ಲ, ಅವ್ರು ಹ್ಯಾಂಗೆ ಮಾಡ್ತಾರ ಅನ್ನೋದೇ ಗೊತ್ತಿಲ್ಲ ನೋಡ್ರಿ. ಎರಡು ಗಂಟೆ ಎರಡು ಗಂಟೆ
हक हक
ಬಿಚ್ಚಕ್ ಬರಲ್ಲ ಆಗ್ಯದ ಎರಡು ಗಂಟೆದಾಗ ಹ್ಞೂ
मछली है इसमें, पहले क्यों नहीं बताया? तभी सोचो इतनी बदबू क्यों आ रही है।
ಹ್ಞೂ ಇಲ್ಲ ನೋಡ್ರಿ, ಕ್ಯಾಮ್ರಾಮ್ಯಾನ್ ಫೋಕಸ್ ಕರೋ. ಹೇ ಹಂಗೆಲ್ಲ ಮಾಡಬಾರ್ದಮ್ಮ. ಸೊ ನೋಡ್ರಿ, ಏನಂತಾರೆ, ದೀಡ್ ಕೆ ಜಿ ಮೀನ ತೊಗೊಂಡು ಬಂದೀವಿ.
ಮತ್ತಂದ್ರ ಮೆಕ್ಕಿತೆನಿ ತೊಗೊಂಬಂದಿವಿ, ಮತ್ತು ಶುಂಠಿಕಾಯಿ ತಂದೀವಿ, ಒಂದು ಪುದೀನ ಕೊತ್ತಂಬರಿ ತೊಗೊಂಬಂದಿವಿ, ಮತ್ತು ಬೆಂಡಿಕಾಯಿ ಹಾಗಲಕಾಯಿ ತೊಗೊಂಬಂದಿವಿ. ನಮ್ಮ ಮಿಕ್ಕುಗ ಬೆಂಡಿಕಾಯಿ ಇಷ್ಟ, ನಮ್ಮ ಸಂತೋಷ್ ಅವ್ರಿಗೆ ಅಂದ್ರೆ ಹಾಗಲಕಾಯಿ ಇಷ್ಟ ಅಂತ ಮತ್ತು ಮಟನ್ ಮಸಾಲೆ ಇದು ಫಿಶ್ ಮಸಾಲ ತೊಗೊಂಬಂದೀವಿ.
ನಂದೇನು ತೊಗೊಂಡ್ ಬಂದಿಲ್ಲ, ಅಷ್ಟೇ ಇದ್ದಿದ್ದು.
ನಿನ್ ಸಲ ಮೆಕ್ಕಿ ತನಿ ತಂದೇನಿ, ಬಟ್ ನನ್ನ ಸಲುವಾಗಿ ನಾ ಏನೂ ತಂದಿಲ್ಲ.
ಹಾ
ನನ್ನ ಸಲುವಾಗಿ ಸಂತೋಷ್ ಮೀನಾ ತೊಗೊಂಡನ್ರಿ. ಎಲ್ಲರಿಗೂ ಫೇವ್ರೇಟ್ ಅದ.
ಅರೆ ನಿನ್ ಬಲ್ ಆಲ್ರೆಡಿ ಅದಲ್ಲ ಮಮ್ಮಿ, ನಿನ್ ಬಲ್ ಆಲ್ರೆಡಿ ಅದಲ್ಲ ಕೈ ಥಮ್ಸ್ ಅಪ್.
ಏನು ಏನು ಮತ್ತಂದ್ರೆ ಇದ್ರದ್ದು ಇದು ಹಾಕೊಂಡ್ ಬಂದೀವಿ ನೋಡ್ರಿ. ಈಗ ರಬ್ಬರ್ ಹಾಕೊಂಡ್ ಬಂದೀವ್ರಿ ಹೊಸದೀಗ. ಎಲ್ಲೊಂದು ಹೊಸ ರಬ್ಬರ್ ಹಾಕೊಂಡ್ ಬಂದೀವಿ.
ಊಟ
ಬರ್ರಿ ಬಡ ಬಡ ಕೆಲಸ ಮಾಡಮ್, ಕುಂತಾರ ನಡೆಯಲ್ರಿ ಮಾತ ಚಿಕ್ಕು.
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಕೊತ್ತಂಬರಿ ಇಲ್ಲ ಕೊತ್ತಂಬರಿ ಸೋಸ್ಲತ್ತಾಳ, ಪುದೀನ ಬಿ ಆತದ ಈಗ ಆಮೇಲೆ. ಈ ಕೊತ್ತಂಬರಿ ನಡೀತದ.
ಹೆಂಗೆ ಸೋಸಕತ್ತೀನಿ ನೋಡ್ರಿ ನಾನು.
ಎಡ್ಡೆ ಕೈ ನಿಂತ್ ಓ ಛೀ ಎರಡು ಬಟ್ನಿತ್
ಖರೆ ಹೇಳ್ಬೇಕಂತಂದ್ರೆ ನೋಡ್ರಿ, ನಂಗೆ ಇದು ನೆಟ್ಟಗೆ ಸೋಸಕ್ನು ಬರಲಾಗ್ಯದ. ಹಿಂಗೆ ಹಿಡಿಲಿತ್ತೀನಿ ರೀ, ಇದಕ್ಕೆ ಹಿಂಗೆ ಬಟ್ನೆ ಇದಕ್ಕೆ ಹಿಂಗೆ ಬಟ್ನೆ ಹಿಂಗೆ ಹಿಂಗೆ ಸಿಗಿಸಿ ಇದು ಹಿಂಗೆ ಉಗುರ್ ನಿಂತು ಹಿಂಗೆ ಕಟ್ ಮಾಡ್ಲತ್ತೀನಿ. ಮತ್ತು ಅಲ್ಲಿ ಪಪ್ಪಾಗ ಬಕ್ಕು ಬರ್ಡನ್ ಆಗ್ಬಿಡ್ತದ, ಸುಮ್ಮನೆ ಮಾಡಿಸ್ಕೊಂಡಂಗೆ ಆಗ್ಲಕತ್ತದ ನನಗೆ. ಇಲ್ಲಿ ನೋಡ್ರಿ, ಈಗ ಬ್ಯಾಡ ಅಂದ್ರೂ ಕೇಳಲಾಗ್ಯಾನ. ಸುಮ್ಮನೆ ಮಾಡ್ಬೇಡಪ್ಪ, ನಾಳೆಗೆ ಮಾಡಮ್, ಫ್ರಿಜ್ನಾಗ ಇಡಾಮಿ, ಸುಮ್ಮ ಅನ್ನ ಸಾರು ಉಣಾಮಿ ಅಂತ ನಾ ಅಂದ್ರೆ ಈಗ ಕೇಳಲಿ ಆಗ್ಯಾನ ನೋಡಿ. ಆ ಸಂತೋಷ, ಏನ್ ಮಾಡತ್ತಿ?
ಹ್ಮ್ ಮೀನಾ ಮೀನಾ ನಿನ್ ಫೇವ್ರೇಟ್. ಪಾಪ ಆರಾಮಿಲ್ರಿ, ಅದಕ್ಕೆ ಆಸೆ ಆಗ್ಯದತ್ತ,
ಆ ಏನು ಆರಾಮ್ ಇರೋದಕ್ಕೆ ಆಸೆ ಆಗ್ತದ.
ಅದಕ್ಕೆ ತೊಗೊಂಬಂದಿನಿ. ಹ್ಮ್
ಹೆಂಗ್ ಮಾಡ್ತಾರ ನೋಡ್ರಿ. Thank you.
ಸರಿ ಹೋಗಿ ನೀವು ಕುಂದ್ರು ಆರಾಮ್.
ಏ ಆರಾಮ್ಸೆ ಕುಂದ್ರ ಹೋಗತ್ತೆ. ಈಗ ಮೀನಾ ಎಲ್ಲ ತೊಳೆದಿ ಮಾಡ್ರಿ, ಪಾಪ ಇಟ್ಟನ ಭಾಂಡೆನ ತೊಳೆದಾನ. ನಾವ್ ಎಷ್ಟ್ ಎಲ್ಲರೂ ಅಂತಾರ ನೀವೇನ್ ಜಗಳ ಆಡಲ್ಲ, ನಮ್ಮ ಜಗಳ ಯಾರು ಆಡಂಗಿಲ್ಲ, ನಮ್ಮಷ್ಟ್ ಪ್ರೀತಿನೂ ಯಾರು ಮಾಡಂಗಿಲ್ಲ. ನಾವು ಎಲ್ಲದಕ್ಕ ರೆಡಿ ಇದ್ದವ್ರು ಅಂತೀವಲ್ಲ, ಆ ಕೆಟಗರಿ ಇದ್ದವ್ರು ಇದ್ದೀವಿ ನೋಡ್ರಿ. ಈಗ ಇವ್ರು ನೋಡ್ರಿ, ಈಗ ಇವ ಕೊಕೋ ಕೋಲಾ ತಂದಾನ, ಇವ ನೋಡ್ರಿ ಇವ ಇವ ಐಸ್ ಕ್ರೀಮ್ ತಗೊಂಬಂದಾನ
ಇಲ್ಲ ಆರ್ಸಿ ಅದ ಬಾಳ್ ಹಳಿ ಬ್ರ್ಯಾಂಡ್ ಇತ್ತಿದ್ದು, ಈಗ ಮತ್ ಬಂದದ.
ನೋಡ್ರಿ. ಈಗ ಮೀನಾ ಮಾಡೋ ಸಲ ಎಲ್ಲ ಪ್ರಿಪೇರ್ ಮಾಡ್ಕೊಲಕತ್ತಾರ ಸಂತೋಷ್ ಅವರು. ಮಾಡ್ರಿ, ಒಂದ್ ತಟ್ಟೆ ಹೋಗಿ ಹಾಕ್ಯಾನ್ರಿ, ಹಾಕ್ಯಾನ್ರಿ ಈ ಕಡೆ ಸರಿಲಿಕತ್ತಾನ ಅದ್ರಲ್ಲಿ ನಿಂತು. ನೋಡ್ರಿ ಇಲ್ಲೆಲ್ಲ ಮಸಾಲೆ ಹಾಕ್ಲಕತ್ತಾರ ಮಸ್ತನತ್ತ. ವಾವ್, ಬಟನ್ ಚಾಲು ಯಾಕಾತು ನೀ ಬರೀ. ಹುಣ್ಚಿಗೆ ರೇಟ್ ನೆನೆ ಇಟ್ಟಿದ್ದು ಸಂತೋಷ. ಆ ಸಂತೋಷ, ಹುಣ್ಚಿಗೆ ಎಷ್ಟು ನೆನೆ ಇಟ್ಟಿದ್ದು?
ಹ್ಮ್ ಚಂದ ಆತತ್ತು ಹುಳಿ ಹುಳಿ.
ಏ ನೀನು ಅಷ್ಟು ಇಲ್ಲಿ ಮಸಾಲೆ ಇತ್ತು ನೋಡು, ಓಕಿಲಿ ಬಾಜು ಈಗ ಅದ್ರೊಳಗೆ ಹೋಗ್ಯದ ನೋಡೋದು. ಈಗ ಅದು ಇಟ್ಟು ಹಾಕ್ಬಿಡು ಸಂತೋಷ್, ಅದು ಫಿಶ್ ಮಸಾಲಾನೇ ಅದ, ಇಷ್ಟು ಹಾಕ್ಬಿಡು.
ಹ್ಮ್ ಪಾಗಲ್
ಅಬ್ಬೇ ಮೀನದ ಮಸಾಲಾನೇ ಮಾಡಿಸ್ಲಿಲ್ಲ, ಹಾಕ್ಬಿಡು
ಮದ ಮದ ಆತದ, ಆಮ್ಯಾಗ ಬುಕ್ ಆಗ್ತದೆ ನೋಡಲ್ಲ ಆಟ.
ನೋಡ ಮೀನ ಎಷ್ಟದ.
ಇನ್ನೊಂದ್ಸರಿ ಹಾಕ್ಬೋದು.
ಏನ ಹಾಕ್ಬಿಡು, ಇನ್ನೂ ಸ್ವಲ್ಪ ಹಾಕು.
ಏನ್ರಿ ಫುಲ್ ಪ್ರೊಫೆಷ್ನಲ್ ಆಗ್ಯಾರಲ್ರಿ ನಮ್ಮೋರು. ನಮ್ಮೋರು ಅಂದರೆ ತೊಂದರೆ ತೊಂದರೆ ಅಲ್ರಿ, ದೇವರೇ ದೇವರು ಭೀ ಅಲ್ರಿ ಇವ. ಏನೇನೋ ಗೊತ್ತೇ ಇಲ್ಲ ನೋಡ್ರಿ. ಬಟ್ ಒಳ್ಳೆ ಮನುಷ್ಯ ಅನ್ನ ರೀ. ಸತಾಸ್ತಾನ್ ಬಿಡ್ರಿ ನನಗೆ, ಬಟ್ ಆಮ್ಯಾಗ ಚಂದನು ಮಾಡ್ತಾನ್ರಿ ಎಲ್ಲ. Thank you. ಇಬ್ರು ಸಾಬಾರ್ ಏನು ಮಾಡಕತ್ತಾರ ನೋಡಂಬ. ಓ ಓ ಓ ಓ ಓ ಇಲ್ಲಿ ನೋಡ್ರಿ ಈಗ ಈಗ ಬೀಳ್ತಾವೀಗ ಹೋಳಿಗೆ ಹೊಂಟಾನು.
ನನಗೆ
ಹಾ ಹೋಳಿಗೆ ಬೀಳ್ತಾ ನೆನ್ಪಿಡ್ರಿ. ಈಗ ತಿನ್ನೋದೈತಿ ಎಲ್ಲ ಐತಿ, ಕುಡಿಯೋದೈತಿ ಎಲ್ಲ ಐತು. ಈಗ ನೀವು ಓದ್ಲಿಲ್ಲ ಅಂದ್ರೆ ಜಮ್ ಜಮ್.
ನಾ ತಿಂದಿಲ್ಲ, ಹಸು ಹಸು ಆಲತ್ತ.
ಹಾ ಹೋಳಿಗೆ ಜ ಹೋಳ್ಗಿ ಘಮ್ ಘಮ್ ವಿದ್ಯಾ ಝಮ್ ಝಮ್, ಏ, ವಿದ್ಯಾ ಘಮ್ ಘಮ್ ಹೋಳ್ಗಿ ಝಮ್ ಝಮ್ ಅಂದ್ ಬೀಳ್ತಾವ ನೋಡ್ರಿ ಮತ್ತೆ. ಹ್ಮ್ ಇನ್ನು ಹುಳಿ ಹಾಕ್ಬೇಡ ಸಂತೋಷ, ಬಾ ಹುಳಿ ಹುಳಿ ಆಗ್ಯದ ನೋಡ್ರಿ. ಈಗ ಮಸ್ತ್ ಈಗ ಫಿಶ್ ಕರಿ ರೆಡಿ ಆಗ್ಲಕತ್ತದ. ಮತ್ತಂದ್ರೆ ಇಲ್ಲಿನ ಫಿಶ್ ಅವ, ಇನ್ನ ಫಿಶ್ ಹಾಕಿಲ್ಲ ಚಂದನತನ ಹಾಕಿದ್ ನೀರಾಗ ತೊಳೆದು ಕೇಸಿಂದ ಇಟ್ಟನ್ ಸಂತೋಷ. ಈ ಫೋನ್ ಬಂದದ, ಫ್ರೆಂಡ್ ಫೋನ್ ಮಾಡ್ಯಾರ ಮಾತಾಡ್ಲತ್ತಾರ. ಇಲ್ಲಿ ನೋಡ್ರಿ ಈಗ ಫಿಶ್ ಕರಿ ಏಕ್ದಮ್ ಮಸ್ತ್ ಏಕ್ದಮ್ ಜಬರ್ದಸ್ತ್. ಈಗ ಫಸ್ಟ್ ಟೈಮ್ ಮಾಡ್ಲತ್ತನ್ರಿ, ಅಂಜಿ ಅಂಜಿ ಮಾಡ್ಲತ್ತಾನೆ. ಹೆಂಗತ್ತದ ಏನೋ ಏನೋ ಅನ್ಕೋತ ನೋಡಮ್ರಿ ಹೆಂಗಾಗ್ತದ ಅಂತ ಕೆಸಿನ. ನೋಡ್ರಿ ನಾವೀಗ ಊಟ ಮಾಡಕತ್ತೀವಿ ನೋಡ್ರಿ. ಊಟದಾಗ ಏನದಂದ್ರೆ ಏಕ್ದಮ್ ಮಸ್ತ್ ಅನ್ನತ್ತ, ಏಕ್ದಮ್ ಸ್ಪೆಷಲ್ ನನಗೋಸ್ಕರ ಅಂತ್ರಿ, ನನಗೋಸ್ಕರ ಮಾಡ್ಯಾನಂತ್ರಿ ಸಂತೋಷ ಫಿಶ್ ಕರಿ.
हम्म हम्म पापा।
ಈಗ ಒಂದು ಮಧ್ಯಾಹ್ನ ಹಿಡ್ಕೊಂಡು ಯೂಟ್ಯೂಬ್ದಾಗ ನೋಡೋದೇ ನೋಡಕತ್ತಾನ್ರಿ ಒಂದು ಸೋನ. ಮತ್ತಂದ್ರೆ ಬಿಸಿ ರೈಸ್, ಮತ್ತಂದ್ರೆ ಜೋಳದ ರೊಟ್ಟಿ, ಮತ್ತಂದ್ರೆ ಶೌಂತಿಕಾಯಿ ಅದ ನೋಡ್ರಿ. ಸೊ ಇದು ಇವತ್ತಿನ ನಮ್ಮದು ಊಟ ಅದ ನೋಡ್ರಿ. ಬರ್ರೀಗ ಊಟ ಮಾಡಾಮಿ. ಈಗ ಒಂದು ಮಾತ್ರ ಒಂದು ಒಂದು ಮುಂಜೆ ಹಿಡ್ದು ಏನು ನೋಡತ್ತಿ ಯೂಟ್ಯೂಬ್ದಾಗ ಮೀನ ಹೆಂಗೆ ಮಾಡ್ತಾರದು?
ಮೀನಾ ಅಲ್ಲ, ನನ್ಕ ಚಂದ ಯಾರೇ ಮಾಡೋರ್ ಹರ ಏನ್ ನೋಡತ್ತಿದ.
ಹಾಂ ನಿನ್ಕಿಂತ ಚಂದ ಯಾರೇ ಮಾಡೋರೆ ನೋಡತ್ತಿ. ಎಟ್ಟನ ಸುಳ್ಳು ಹೇಳ್ತಾರ ನೋಡಿ ಚಿಕ್ಕಿಯ. ಮುಂಜೆ ಹಿಡ್ದು ನೋಡತ್ತ ನೀನು ಚಿಕ್ಕಿ ಖರೆ ಆ ನೋಡೋದೇ ನೋಡಕತ್ತ ನೀನು ಅವಾಗಿನ ಹಿಡ್ದು.
ನೋಡ್ರಿ ಊಟ ನಡೆದ ನಮ್ದು ಅಷ್ಟು ಮಂದಿದು. ಸೊ
ಮಸ್ತ್ ಫಿಶ್ ಕರಿ, ರೈಸ್, ರೊಟ್ಟಿ. ರೊಟ್ಟಿ ಉಂಡ್ರು ಅಂದ್ರೆ ಬಲ್ಲತ್ತಾರ ನೋಡು.
ಹೆಂಗಾಗಿದೆ ಏನೋ ಗೊತ್ತಿಲ್ಲ.
ಹ್ಮ್ ಸೂಪರ್ ಆಗ್ಯದ.
मस्त मस्त।
ಚಿಕ್ಕಿ
एक बात कहूँ, बुरा मत मानना, आपसे आपसे बेहतर पापा ने बनाया
ಹ್ಮ್ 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 ಹೌದು, ಖರೆ ಮಸ್ತ್ ಆಗ್ಯಾವ.
उसमें।
ಬಾ ಪ್ರೀತಿನಿಂದ ಮಾಡ್ಯಾನ್ರಿ.
ಎಟ್ರೆ ಅವನ
ಇಲ್ಲ ಇಲ್ಲ ಇಲ್ಲ, ಒಂದ್ ಮುಂಜೆ ಹಿಡಿದು ನೋಡತ್ತ ಸಾಕ್ ಮಾಡಿಟ್ಟ ತಲೆ ತಿಂದು. ಫಿಶ್ ಕರಿ ಹಿಂಗ್ ಮಾಡ್ಬೇಕು, ಒಂದ್ ಸ್ವಲ್ಪ ನಿಂಬಿಕೆ ಹಚ್ಚಿರಿ, ಉಪ್ಪು ಅರ್ಶಿಣ ಹಚ್ಚಿ ಇದಕ್ಕೆ ನೆನೆ ಇಡ್ರಿ, ಇದಕ್ಕೆ ಹಿಂಗ್ ಮಾಡ್ರಿ, ಹಂಗ್ ಬ್ಯಾಡ ಅಂದ್ರೆ ಹೋಗಿ ತಗೊಂಡ್ ಬರಮ್ ನಡಿ ನಡಿ ಅಂತ ಬೆನ್ನದ್ದು ನಡಿ ಅಂತ ಹೋಗಿ ತಗೊಂಡ್ ಬಂದ್ವಿ. ಊಟ ಮಾಡತ್ತೀವ್ರಿ. ಸರಿಯಾಗ ಸೂಪರ್ ಆಗ್ಯದ. Thank you.
ನೋಡ್ರಿ, ನಮ್ದೆಲ್ಲ ಊಟ ಎಲ್ಲ ಆಯಿತು, ಸೀದಾ ಮಲ್ಕೋಬೇಕು.
ಏನ್ ಚುಟ್ಟಿಲ್ಲ ಏನಿಲ್ಲ. ಹ್ಮ್
ಹ್ಞೂ ನೋಡಿದ್ರೆ
ನೋಡ್ರಿ, ಊಟ ಅದು ಇದು ಎಲ್ಲ ಐತಿ. ಈಗ ಶಿಸ್ತನತ್ತ ಈಗ ಮಕ್ಕೊಂಡ್ಬಿಡ್ತೇವೆ ನೋಡ್ರಿ. ಫಿಶ್ ಫ್ರೈ ಮಸ್ತ್ ಆಗೈತಿಲ್ಲ ಮಿಕ್ಕು? ಹ್ಮ್ ಮಸ್ತ್ ಆಗೈತಲ್ಲ?
ಹ್ಮ್
ಚಿಕ್ಕೋಲತ್ತ ಇನ್ನೊಂದು ಟೇಸ್ಟ್ ಬರ್ಲತ್ತದ ಅಂತ ಕೇಸಿ ನಾವು ಹುಳಿ ಜಗ್ಗಿ ಆಗೈತ್ರಿ ಅದ್ರಾಗ, ಬಟ್ ಟೇಸ್ಟ್ ಚಂದ ಆಗೈತಿಲ್ಲ.
ಹ್ಮ್.
ಇದು ಕೈ ನೋಡ್ರಿ ಫ್ರೆಂಡ್ಸ್, ಭಾಳ ಬ್ಯಾನಿ ಕೊಳಗತ್ತ ಸಂತೋಷ. ಇದು ಇದು ಹೆಂಗಲ್ಲ ಸಟ್ ಸಟ್ ಹೊಡ್ಲಿಕತ್ತದ ಇನ್ನ ನನಗೆ ಉಲ್ಟಾ.
ನಾಳೆಗೆ ತೆಗತ್ತು.
ನಾಳೆ ಸಂಜೆ ತೆಗಿಯಂದ ನಾನು, ನಾಳೆ ಚಂತನ ತೆಗಿಬೇಡ ನನ್ನ ಅಣ್ಣ.
ಹ್ಞೂ
ಭಾಳ ಅಂದ್ರೆ ಭಾಳ ಬ್ಯಾನಿ ಅಲ್ಲತ್ತ ಉಲ್ಟಾ. ಹಿಂಗೆ ಹಿಂಗೆ ಮಾಡುವ ಹ್ಯಾಂಗೆ ಜಗ್ಗನ್ ಗೊತ್ತದ ನನ್ ಕೈ, ಹ್ಯಾಂಗೆ ಜಗ್ಗನ್ ಗೊತ್ತದ. ಹಿಂಗೆ ಬಟ್ ಹಿಡ್ದು ಈಗ ಹಿಂಗೆ ಕಟ್ ಅಂತ ಹಿಂಗೆ ಮಾಡ್ದನಿಲ್ಲ, ಹ್ಯಾಂಗೆ ಮಾಡ್ದ ನಾನು? ಸೊ ಬಕ್ಕು ತ್ರಾಸ ಅಲ್ಲತ್ತಿ. ಬ್ಲಾಗಿಗೆ ನಾ ಎಂಡ್ ಮಾಡತ್ತೀನಿ ರೀ. ಎಲ್ಲರೂ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮವ್ರು ಅನ್ಕೊಂಡು ಬದಾಗ ಬಾಳಂಬ್ರಿ. ನಾಲ್ಕು ದಿನ ಜೀವನ ಅದ.
ನಾಲ್ಕು ದಿನ ಜೀವನ ಅದ.
ನಾವು ನಿಮ್ಮವರು, ನೀವು ನಮ್ಮವರು ಅಂತ ಹೇಳ್ಕೊತ ಈ ಬ್ಲಾಗ್ ಎಂಡ್ ಮಾಡತ್ತೀನಿ.
ನಮ್ಮವ್ರು.
ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ.
ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರು ಒಳ್ಳೇದ್ ಮಾಡ್ಲಿ.